ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ಓದಿಕೊಳ್ಳೋಣ. ಎರಡು ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂದನೆಯ ಅಧ್ಯಾಯ ಮೂರು ನಾಲ್ಕು ವಾಕ್ಯಗಳು. Second Corinthians chapter one verse three and four. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದೇವರು ತಂದೆಯೂ ಆಗಿರುವ ಆತನಿಗೆ ಸ್ತೋತ್ರವಾಗಲಿ. ಆತನು ಕನಿಕರವುಳ್ಳ ತಂದೆಯೂ ಸಕಲ ವಿಧವಾದ ಸಂತೈಸುವ ದೇವರು ಆಗಿದ್ದು ನಮ್ಮ ನಮಗೆ ಸಂಭವಿಸುವ ಎಲ್ಲ ಸಂಕಟಗಳಲ್ಲಿ ನಮಗೆ ನಮ್ಮನ್ನು ಸಂತೈಸುತ್ತಾನೆ. ಹೀಗೆ ದೇವರಿಂದ ನಮಗಾಗುವ ಆದರಣೆಯ ಮೂಲಕ ನಾವು ನಾನಾ ವಿಧವಾದ ಸಂಕಟಗಳಲ್ಲಿ ಬಿದ್ದಿರುವವರನ್ನು ಸಂತೈಸುವುದಕ್ಕೆ ಶಕ್ತರಾಗುತ್ತೇವೆ. ಹಾಲೆಲೂಯ, ಆಮೇನ್. ನೋಡಿರಿ, ಈ ಎರಡು ವಾಕ್ಯಗಳಲ್ಲಿ ನಾವು ನೋಡುವಾಗ ನಮ್ಮ ದೇವರು ಯಾವ ರೀತಿಯಾದ ದೇವರು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಹಾಲೆಲೂಯ. ನಮ್ಮ ದೇವರು ನೋಡಿರಿ, ಆತನು ಕನಿಕರವುಳ್ಳ ತಂದೆಯು ಸಕಲ ವಿಧವಾಗಿ ಸಂತೈಸುವ ದೇವರು ಆಗಿದ್ದಾರೆ. ಅವರು ನಮಗೆ ತಂದೆಯಾಗಿ, ಕನಿಕರವುಳ್ಳ ತಂದೆಯಾಗಿದ್ದಾರೆ. ಮಾತ್ರವಲ್ಲದೆ ನಮ್ಮನ್ನು ಸಕಲ ವಿಧವಾಗಿ ಸಂತೈಸುವ ದೇವರಾಗಿದ್ದಾರೆ. ಗಾಡ್ ಆಫ್ ಆಲ್ ಕಂಫರ್ಟ್. ಎಲ್ಲ ಕಷ್ಟಗಳಲ್ಲಿಯೂ ನಮ್ಮನ್ನು ಆದರಣೆ ನೀಡುವ, ಕಂಫರ್ಟ್ ಮಾಡುವ ದೇವರು. ಸಹಾಯ ಮಾಡುವುದು ಮಾತ್ರ ಅಲ್ಲ, ನಮ್ಮನ್ನು ಆಧರಿಸುವ ಕಂಫರ್ಟ್. ಯಾವ ರೀತಿ ಒಂದು ಮಗು ಗಾಬರಿಯಾಗಿ ಅಳುವಾಗ, ಭಯಪಡುವಾಗ ಅದನ್ನು ನಾವು ಸಮಾಧಾನಪಡಿಸುತ್ತೇವೋ, ಅದನ್ನು ಆಧರಿಸುತ್ತೇವೋ, ಕಂಫರ್ಟ್ ಕೊಡುತ್ತೇವೋ, ಅದೇ ರೀತಿಯಾಗಿ ಸಕಲ ವಿಧವಾದ ಆದರಣೆಯ ದೇವರು ಆಗಿರುವ ದೇವರು ನಮ್ಮನ್ನು ಯೇಸು ಏನು ಮಾಡುತ್ತಾರೆ ಅಂದರೆ ನಮ್ಮನ್ನು ಸಂತೈಸುತ್ತಾರೆ. ನಮ್ಮನ್ನು ಸಂತೈಸುವುದರ ಕಾರಣ ನಾವು ಸಂತೈಸಲ್ಪಡುವಾಗ, ಹಾಲೆಲೂಯ, ದೇವರು ನಮ್ಮನ್ನು ಸಂತೈಸುವಾಗ ನಾವು ಕೂಡ ನಮ್ಮ ಕಷ್ಟಗಳಲ್ಲಿ ಇದ್ದಾಗ ದೇವರಿಂದ ನಾವು ಸಂತೈಸಲ್ಪಟ್ಟು ಇನ್ನೂ ಹಲವಾರು ಜನರಿಗೆ ಸಂತೈಸುವವರಾಗಿ ನಾವು ಬದಲಾಗುತ್ತೇವೆ. God comforts you and you will become a comfort to all those who are suffering. ಕಷ್ಟ ಸಂಕಟಗಳಲ್ಲಿ ಕಷ್ಟಪಡುವವರನ್ನು ಸಂತೈಸುವುದಕ್ಕಾಗಿಯೇ ದೇವರು ನಿನ್ನನ್ನು ಕಷ್ಟದಲ್ಲಿ ಅನುಮತಿ ನೀಡಿ, ಕಷ್ಟದ ಮಧ್ಯದಲ್ಲಿ ನಿನ್ನನ್ನು ನಡೆಸಿ, ನಿನ್ನನ್ನು ಸಂತೈಸಿ, ನಿನ್ನನ್ನು ಸಂತೈಸುವವನಾಗಿ, ಸಂತೈಸುವವಳಾಗಿ ಬದಲಿ ಮಾಡುತ್ತಾ ಇರುತ್ತಾರೆ. ಹಾಲೆಲೂಯ. ಆದ ಕಾರಣ ಬಾಧೆಗಳು, ಕಷ್ಟಗಳು, ಸಂಕಟಗಳು ಬರುವಾಗ ಇದನ್ನು ನಾವು ತಿಳ್ಕೊಳ್ಳೋಣ. ನಾನು ಮೊದಲು ಸಂತೈಸಲ್ಪಡುತ್ತಾ ಇದ್ದೇನೆ, ನಾನು ಮೊದಲು ಕಷ್ಟಕ್ಕೆ ಒಳಗಾಗುತ್ತಾ ಇದ್ದೇನೆ, ಇದಕ್ಕೆ ಕಾರಣವಿದೆ.
ಅಲ್ಲಿ ಹಲವಾರು ಕಷ್ಟದಲ್ಲಿ ಇರುವವರಿಗೆ ನಾನು ಆದರಿಸಬೇಕಾಗಿದೆ, ಸಂತೈಸಬೇಕಾಗಿದೆ, ಸಂತೈಸುವವನಾಗಿ ಬದಲಾಗಬೇಕಾಗಿದೆ. ಅದಕ್ಕೆ ದೇವರು ನನ್ನನ್ನು ಪಳಗಿಸುತ್ತಾ ಇದ್ದಾರೆ. ಈ ಮಾರ್ಗದಲ್ಲಿ ನನ್ನನ್ನು ರುಚಿ ನೋಡುವಂತೆ ನನ್ನನ್ನು ನಡೆಸುತ್ತಾ ಇದ್ದಾರೆ. ಒಂದು ಕಷ್ಟದ ಮಾರ್ಗದಲ್ಲಿ ಹೋಗುವಾಗ ಮಾತ್ರ ಇನ್ನೊಬ್ಬರ ಕಷ್ಟ ನಮಗೆ ತಿಳಿದು ಬರುತ್ತದೆ. ಆ ನೋವು ನಮ್ಮಿಂದ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗುತ್ತ ವಾಗುತ್ತದೆ. ಹಾಲೆಲೂಯ. ಯೇಸು ಸ್ವಾಮಿ ಕೂಡ ಕಲ್ವಾರಿ ಶಿಲುಬೆಯಲ್ಲಿ ಪಟ್ಟ ಬಾಧೆಯಿಂದ ಅವರು ನಮ್ಮ ಬಾಧೆಗಳನ್ನು ಅರ್ಥ ಮಾಡಿಕೊಂಡರು. ತನ್ನ ನಮ್ಮ ಬಾಧೆಗಳನ್ನು ಆತನ ಶರೀರದಲ್ಲಿ ಹಾಕಿಕೊಂಡು ಅದನ್ನು ಅರ್ಥ ಮಾಡಿಕೊಂಡರು, ಅನುಭವಿಸಿದರು. ಆದ ಕಾರಣ ಅವರಿಗೆ ನಮ್ಮ ಬಾಧೆಗಳು ಗೊತ್ತು, ನಮ್ಮ ನೋವುಗಳು ಗೊತ್ತು, ನಾವು ಹಾದು ಹೋಗುತ್ತಾ ಇರುವ ದಾರಿ ಅವರಿಗೆ ಗೊತ್ತು, ನಮ್ಮ ಉಪದ್ರವದ ದಾರಿ ಆತನಿಗೆ ಚೆನ್ನಾಗಿ ಗೊತ್ತು. Because he suffered. ನಾವು ಕೂಡ ಸಫರ್ ಆಗ್ತಾ ಇದ್ದೀವ, ಕಷ್ಟಪಡುತ್ತಾ ಇದ್ದೀವ, ದುಡಿತಾ ಇದ್ದೀವ, ಪ್ರಯಾಸ ಪಡುತ್ತಾ ಇದ್ದೀವ, ನೋವು ಅನುಭವಿಸ್ತಾ ಇದ್ದೀವ. ಅದನ್ನು ಚಿಂತೆ ಮಾಡಬೇಡ್ರಿ. ಹಾಲೆಲೂಯ. ದೇವರು ನಿಮ್ಮನ್ನು ಪಳಗಿಸುತ್ತಾ ಇದ್ದಾರೆ. ನೀವು ಒಂದು ದಾಟಿ ಹೋಗುವಾಗ ಇನ್ನೊಬ್ಬರಿಗೆ ಅದನ್ನು ಹೇಳಬಹುದು, ಇನ್ನೊಬ್ಬರಿಗೆ ಅದನ್ನು ತಪ್ಪಿಸ್ಬಹುದು, ಇನ್ನೊಬ್ಬರಿಗೆ ಆ ವಿಷಯದಲ್ಲಿ ನೀವು ಸಂತೈಸ್ಬೋದು. ಹಾಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಕಣ್ಣು ಮುಚ್ಚಿ ದೇವರಿಗೆ ಸ್ತೋತ್ರ ಮಾಡೋಣವ. ಈ ವಾಕ್ಯಗಳಿಗಾಗಿ ಸ್ತೋತ್ರ ಸ್ವಾಮಿ. ಯೇಸಪ್ಪ, ನೀನು ನಮ್ಮನ್ನು ಸಂತೈಸುವ ಸಕಲ ವಿಧವಾದ ಆದರಣೆಯ ಸಂತೈಸುವ ದೇವರಾಗಿದ್ದಿ. ಒಂದು ತಾಯಿ ತನ್ನ ಮಗುವನ್ನು ಸಂತೈಸುವ ರೀತಿಯಲ್ಲಿ ನೀನು ನಮ್ಮನ್ನು ಸಂತೈಸುವ ದೇವರು. ನಾವು ಅನೇಕರನ್ನು ಕಷ್ಟದಲ್ಲಿ ಸಿಕ್ಕಿಕೊಂಡು ಒದ್ದಾಡುತ್ತಾ ದಾರಿ ಗೊತ್ತಿಲ್ಲದೆ ಅಲ ಸುಳಿವಿಲ್ಲದೆ ಅಲೆದಾಡುವ ಜನರನ್ನು ನೋಡಿ ಭಯಪಡಬೇಡ್ರಿ, ಓ ಗಾಬರಿ ಆಗಬೇಡಿರಿ, ಚಂಚಲವಾಗಬೇಡಿರಿ. ಓ ರಾಮ ಶಂದಲ ರೀಬಾಲ ಬಾಕಬ ಅವರನ್ನು ಸಂತೈಸುವವರಾಗಿ ನಮ್ಮನ್ನು ನೀನು ಪಳಗಿಸುತ್ತಾ ಇರುವುದಕ್ಕಾಗಿ ಸ್ತೋತ್ರ. ಆದ ಕಾರಣ ಸಂಕಟಗಳಲ್ಲಿಯೂ ಹೆಚ್ಚಳ ಪಡುತ್ತಾ, ಸಂಕಟಗಳಲ್ಲಿ ಸಂತೋಷ ಪಡುತ್ತಾ, ಸಂಕಟಗಳಲ್ಲಿ ಉಲ್ಲಾಸ ಪಡುತ್ತಾ, ಸಂಕಟಗಳಲ್ಲಿ ಪ್ರಾರ್ಥನೆ ಮಾಡುವವರಾಗಿ ನಮ್ಮನ್ನು ಬದಲಿ ಮಾಡು ಸ್ವಾಮಿ. ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ, ನಮ್ಮ ಕುಟುಂಬವನ್ನು ಒಪ್ಪಿಸಿಕೊಡುತ್ತೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ವಾಕ್ಯವನ್ನು ನೋಡುವಾಗ ದೇವರು ನಮ್ಮನ್ನು ನಮಗೆ ನಮ್ಮ ಹಾದು ಹೋಗುವ ದಾರಿಯಲ್ಲಿರುವ ಅರ್ಥ ಉದ್ದೇಶವನ್ನು ನಮಗೆ ತಿಳಿದು ತಿಳಿಯಪಡಿಸ್ತಾ ಇದ್ದಾರೆ. ಆದ ಕಾರಣ ಇನ್ನೊಬ್ಬರನ್ನು ಸಂತೈಸುವುದಕ್ಕಾಗಿ ದೇವರು ನಮ್ಮನ್ನು ಸಂತೈಸಿ, ನಮ್ಮನ್ನು ಒಂದು ದಾರಿಯಲ್ಲಿಂದ ನಮ್ಮನ್ನು ನಡೆಸಿ, ನಮಗೆ ಕಲಿಸಿಕೊಟ್ಟು ನಾವು ಇತರರಿಗೆ ಕಲಿಸಿಕೊಡುವವರಾಗಿಯೂ ಮಾದರಿಯಾಗಿಯೂ ಸಂತೈಸುವವರಾಗಿಯೂ ಬದಲಿ ಮಾಡುತ್ತಾ ಇರುತ್ತಾ ನಮ್ಮನ್ನು ಸಿದ್ಧ ಮಾಡುತ್ತಾ ಇದ್ದಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.